ಹಾಯ್, ಹಲೋ, ನಮಸ್ತೆ. Bigg boss Ashwini Gowda ಹಾಗೂ ಜಾಹ್ನವಿಗೆ ಗುಸುಗುಸುವಂತ ಮಾತನಾಡುವಂತಿಲ್ಲ ಅಂತ ಪದೇ ಪದೇ ಸೂಚನೆ ನೀಡಿದ್ರು. ಅಶ್ವಿನಿ ಮತ್ತು Jahnavi ಪದೇ ಪದೇ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಿದ್ರು. ರೂಲ್ಸ್ ಬ್ರೇಕ್ ಮಾಡೋದಲ್ಲದೆ Bigg boss ಮಾತನಾಡ್ತಿದ್ರೆ ಇಬ್ಬರು ನಗಾಡ್ತಿದ್ರು. ಈ ವರ್ತನೆಗೆ ಅಶ್ವಿನಿ ಗೌಡ ಜೊತೆಗೆ ಜಾಹ್ನವಿಗೂ ಕಿಚ್ಚ ಸುದೀಪ್ ಖಡಕ್ಕಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನೀವೆಲ್ಲರೂ ಗೇಮ್ನ ಕರೆಕ್ಟ್ ಮಾಡ್ಕೊಂಡು ಹೋಗಿ, ಗೇಮ್ ಚೆನ್ನಾಗಾಡಿ, ಗೆಲ್ಲೋದನ್ನ ನೋಡಿ. ನೀವು ಅಷ್ಟೇ Jahnavi, ಅಲ್ಲಿ ಏನೋ ನಡಿಬೇಕಾದ್ರೆ ಅದನ್ನ ಸಾಲ್ವ್ ಮಾಡೋಕ್ ಹೋಗಿ. ಗಿಲ್ಲಿ ಮೇಲೆ ಹೇಳ್ತೀರಿ, ನೀವು ಅದೇ ಮಾಡ್ತಾ ಇರ್ತೀರಿ. ಅವರು ಏನೋ ಕೇಳೋಕ್ ಹೋಗ್ಬೇಕು, ನೀವು ಹೋಗಿ ಮೇಡಮ್ ಮಾತಾಡಿ ಅಂದ್ರೆ ನೀವು ಹೋಗ್ಬೇಡಿ, ನೀವ್ಯಾಕೆ ಹೋಗ್ಬೇಕು, ಅವನೇ ಬರ್ಲಿ ಅಂತೀರಿ. ರೂಲ್ಸ್ ಬ್ರೇಕ್ ಮಾಡ್ತೀರಿ. ಈ ಮನೆಯಲ್ಲಿ ರೂಲ್ಸ್ ಅಷ್ಟು ಸರಳ ಆಗೋಯ್ತಾ ನಿಮ್ಗೆ ಹಾಗೂ ಅಶ್ವಿನಿ ಅವರಿಗೆ? ಗುಸುಗುಸು ಅಂತ ಮಾತಾಡ್ಬೇಡಿ ಅಂತ ಪನಿಷ್ಮೆಂಟ್ ಆಗಿಲ್ವಾ? Bigg boss ಹೇಳ್ತಿದ್ರೆ ನಗಾಡ್ತಾ ಕೂತಿರ್ತೀರಿ. ನೀವು ಹೇಗೆ ಕಾಣಿಸ್ತೀರಾ ಗೊತ್ತಾ ಜನಕ್ಕೆ ಎಂದಿದ್ದಾರೆ kiccha Sudeep. ನಿಮ್ಗೆ ಈಗಾಗ್ಲೇ ಒಮ್ಮೆ ವಾರ್ನಿಂಗ್ ಆಗಿತ್ತಲ್ವಾ, ಫಾಲೋ ಮಾಡಿದ್ರ? ಸಾಧ್ಯವಾದ್ರೆ ದೇಶ ಉಳಿಬೇಕು ಅಂದ್ರೆ ಮೂರನೇ ದೇಶ ಒಳಗೆ ಬಂದು ಎರಡೂ ದೇಶಗಳ ಮಧ್ಯೆ ಆಗ್ತಾ ಇರುವಂತಹ ಕಿತ್ತಾಟವನ್ನ ನಿಲ್ಸಕ್ಕೆ ಹೋಗ್ಬೇಕು, ಉರಿಸ್ಬಾರ್ದು. ಉರಿಸೋಕೆ ಆಗ್ತಾ ಇಲ್ವಾ? ಉರಿತಾ ಇರುವಂತಹ ಬೆಂಕಿನ ಆರಿಸೋಕಾಗ್ತಿಲ್ವಾ? ಕಾಂಟ್ರಿಬ್ಯೂಟ್ ಅಂತೂ ಮಾಡ್ಬೇಡಿ, ಸುಮ್ನೆ ಇದ್ಬಿಡಿ. ಯಾಕಂದ್ರೆ ಆ ಗಲಾಟೆ ಅದಷ್ಟಕ್ಕೆ ಅದೇ ಸರಿ ಹೋಗುತ್ತೆ. ಎಷ್ಟೋ ವಾರಗಳು ಇಲ್ಲಿ ಬಂದಾಗ ಕೆಲವರಿಗೆ ನಾವು ಸ್ವಲ್ಪ ಜೋರಾಗಿ ಮಾತಾಡಿ ಹೋದ್ವಿ ಅಂದ್ರೆ ಅವರನ್ನ ಕೇವಲವಾಗಿ ನೋಡಿದ್ವಿ ಅಂತಲ್ಲ, ಒಳ್ಳೆಯ ಆಟವನ್ನ ಹಾಳ್ ಮಾಡ್ಕೊಳ್ತಿದ್ದಾರಾ ಬೇಡ ಅಂತ ಕೊಡೋ ವಾರ್ನಿಂಗ್ ಅಂತ kiccha Sudeep ಹೇಳಿದ್ದಾರೆ. ಇನ್ನು ಕೆಲವರಿಗೆ ನಾವು ಮಾತೇ ಆಡಿಲ್ಲ ಅಂದಾಕ್ಷಣ ಬಹಳ ಗೌರವ ಇರೋದ್ರಿಂದ ನೀವೇನು ತುಂಬಾ ಚೆನ್ನಾಗಿ ಆಡ್ತಾ ಇರೋದ್ರಿಂದ ಮಾತಾಡ್ತಿಲ್ಲ ಅಂದ್ಕೊಳ್ಬೇಡಿ. ನೀವುಗಳೇ ಈ ರೀತಿ ಮಾತನಾಡಿದಾಗ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಸೈಲೆಂಟ್ ಆಗಿರ್ತೀನಿ. ಈ ಮನೆ ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ಟಾಸ್ಕ್ಗಳನ್ನ ಅರ್ಥ ಮಾಡಿಕೊಳ್ಳದೆ ಆಡ್ತಾ ಇರೋ ದಾರಿ ಸರಿ ಇಲ್ಲ. ಸಾಧ್ಯವಾದ್ರೆ Bigg boss ಕಾರ್ಯಕ್ರಮವನ್ನ ಹೇಗಿದೆಯೋ ಯಾವ ತರಹ ಇದೆಯೋ ಅದನ್ನ ಹಾಗೆ ಇರೋದಕ್ಕೆ ಬಿಡಿ, ಹಾಳ್ ಮಾಡ್ಬಿಟ್ಟು ಹೋಗ್ಬೇಡಿ. ತಪ್ಪು ತಪ್ಪೆ, ಯಾರೇ ಮಾಡಿದ್ರೂ ತಪ್ಪೆ ಎಂದಿದ್ದಾರೆ kiccha Sudeep.